ಚನ್ನರಾಯಪಟ್ಟಣ ಹೌಸಿಂಗ್ ಬೋರ್ಡ್ನ ಜೈ ಭೀಮ್ ನಗರದಲ್ಲಿ 50 ಲಕ್ಷ ರು ವೆಚ್ಚದ ವಿವಿಧ ಕಾಮಗಾರಿಗೆ ಶಾಸಕ ಸಿಎನ್ ಬಾಲಕೃಷ್ಣ ಪೂಜೆ ನೆರವೇರಿಸಿದ್ದಾರೆ. ಪುರಸಭಾ ಅಧ್ಯಕ್ಷ ಕೋಟೆ ಮೋಹನ್, ಸದಸ್ಯೆ ಭಾಗ್ಯಲಕ್ಷ್ಮಿ, ಮುಖಂಡರಾದ ಕೇಬಲ್ ಗಿರೀಶ್, ಶ್ರೀಧರ್, ಪುರಸಭಾ ಅಧಿಕಾರಿಗಳು ಹಾಗೂ ಜೈ ಭೀಮ್ ನಗರದ ನಿವಾಸಿಗಳು ಮತ್ತು ಮುಖಂಡರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಕುರಿತು ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿದ್ದಾರೆ.
ಇದರಲ್ಲಿ ಮತ್ತು 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಮತ್ತು ಚರಂಡಿ ನಿರ್ಮಾಣಕ್ಕೆ ಒಂದು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಈ ಸಂದರ್ಭದಲ್ಲಿ ನೇತೃತ್ವ ವಹಿಸಿರುವ ಪುರಸಭಾಧ್ಯಕ್ಷ ಒಂದು ವ್ಯಾಪ್ತಿನಲ್ಲಿ ತುಂಬ ಚರಂಡಿಗಳು ಹಾಳಾಗಿದ್ದಂಥ ಒಂದು ವ್ಯವಸ್ಥೆಗೆ ಅನುಗುಣವಾಗಿ ಇವತ್ತು ಈ ಒಂದು ಕ್ಷೇತ್ರಕ್ಕೆ 3 ಕೋಟಿ ರೂಪಾಯಿ ಅನುದಾನವನ್ನು ಮಂಜೂರಾತಿಯನ್ನು ಮಾಡಿಸ್ಕೊಂಡ್ಬಂದಿದ್ದೇವೆ. ಇಲ್ಲಿಗೆ 50 ಲಕ್ಷ ರೂಪಾಯಿ ಹಣವನ್ನು ನಿಗದಿ ಮಾಡಿದ್ದೇವೆ. ಯಾಕೆಂದರೆ ಬಂದಂಥ ಸಂದರ್ಭದಲ್ಲಿ ಡ್ರೈನೇಜ್ ಆಗಿಲ್ಲ, ಮತ್ತೊಂದಾಗಿಲ್ಲ ಅಂತ ನಮಗೆ ಮನವಿ ಕೂಡ ಮಾಡಿದರು. ಇದು ಹ್ಯಾಬಿಟೇಟ್ ಏಜೆನ್ಸಿ ಮೂಲಕ ಈ ಒಂದು ಕಾಮಗಾರಿಯನ್ನು ನಿರ್ವಹಣೆ ಮಾಡಲಿಕ್ಕೆ ಸಂಜೀವೇಗೌಡರು ತುಂಬ ಒಳ್ಳೆ ಕೆಲಸ ಮಾಡ್ತಾರೆ. ಮೊನ್ನೆ ಸಾಬ್ರು ಕೊಪ್ಪಳಲ್ಲೂ ಕೂಡ ಒಳ್ಳೆ ಕೆಲಸನ ನಿರ್ವಹಿಸಿದ್ದಾರೆ. ಗುಣಮಟ್ಟದ ಕಾಮಗಾರಿ ಆಗ್ತದೆ. ಇಲ್ಲಿ ಮೇಯ್ನ್ ರೋಡಲ್ಲಿ ನಮ್ಮ ಮಲ್ಟಿ ವಿಲೇಜ್ ಸ್ಕೀಮ್ ಪೈಪ್ಲೈನ್ ಹೋಗುತ್ತೆ. ಅದಾದ ಮೇಲೆ ಅದನ್ನು ಅದು ಆಗುವಂಥದ್ದಕ್ಕೆ ಅವಕಾಶ ಇದೆ. ಸ್ಲಮ್ ಬೋರ್ಡ್ಗೆ, ಅದ್ರ ಜೊತೆಗೆ ಹೌಸಿಂಗ್ ಬೋರ್ಡ್ಗೂ ಕೂಡ ಸ್ವಲ್ಪ ಹೆಚ್ಚಿನ ರಸ್ತೆಗಳು ಆಗಬೇಕಾಗಿದೆ. ಅದರ ಬಗ್ಗೆ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಹಂತದಲ್ಲಿದೆ. ಅದನ್ನು ಕೂಡ ಮಾಡಿಸ್ಕೊಡುವಂಥ ನಿಟ್ಟಿನಲ್ಲಿ, ಯಾಕೆಂದರೆ ಇದು ದೊಡ್ಡ ವಾರ್ಡ್ ಇತ್ತು, ದೊಡ್ಡ ವಾರ್ಡ್ ಆದ್ಯತೆ ಮೇರೆಗೆ ಖಂಡಿತ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಆರ್ಥಿಕ ವರ್ಷದಲ್ಲೂ ಕೂಡ ಮೈನಾರಿಟಿ ಡಿಪಾರ್ಟ್ಮೆಂಟಲ್ಲಿ ಹೆಚ್ಚುವರಿಯಾಗಿ 3 ಕೋಟಿ ಅನುದಾನವನ್ನು ತರುವಂಥ ಪ್ರಯತ್ನದಲ್ಲಿದ್ದೇವೆ. ಅದು ಬಂದಂಥ ಸಂದರ್ಭದಲ್ಲಿ ಇನ್ನೆಲ್ಲೆಲ್ಲಿ ಆಗಿಲ್ಲ ಅದಕ್ಕೆ ಅನುಗುಣವಾಗಿ ಸಹಕಾರ ಮಾಡುವಂಥ ಕೆಲಸ ನಾವು ಕೂಡ ಮಾಡ್ತೀವಿ. ಇವತ್ತು ತಗ್ಗೆಮ್ಮನ ಬಡಾವಣೆ ವ್ಯಾಪ್ತಿನಲ್ಲಿ ತಗ್ಗೆಮ್ಮನ ಬಡಾವಣೆ ರಸ್ತೆಗೆ ಮೊನ್ನೆ ಏನಾಯಿತು, ಮಾಧ್ಯಮದವರು ಸ್ನೇಹಿತರು ಬರಲಿಕ್ಕೆ ಆಗಲಿಲ್ಲ. ಮುಖ್ಯ ರಸ್ತೆಯಿಂದ ಡಿ ಕಾಳೆನಹಳ್ಳಿ ಗ್ರಾಮಕ್ಕೆ, ಅದೇ ರೀತಿ ನಮ್ಮ ನವೋದಯ ಸ್ಕೂಲ್ ಹಿಂಭಾಗದಿಂದ ತಗ್ಗೆಮ್ಮನ ಬಡಾವಣೆಗೆ ಸಂಪರ್ಕಿಸ್ತಕ್ಕಂಥ ಸುಮಾರು 2.5 ಕಿಲೋಮೀಟರ್ ಕಾಮಗಾರಿಗೆ ಗುದ್ಲಿ ಪೂಜೆಯನ್ನು ಸುಮಾರು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನು ಕೂಡ ಮೊನ್ನೆ ನೆರವೇರಿಸಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಅನುದಾನದ ಲಭ್ಯತೆಯನ್ನು ಆಧರಿಸಿ ಯಾವ ಯಾವ ಇಲಾಖೆ ಮೂಲಕ ಏನು ಮಾಡಬೇಕು ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ಗಮನವನ್ನು ಹರಿಸ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಅದ್ರ ಮುಂದಕ್ಕೆ ಶೆಲ್ಟ್ರನ್ನ ಮಾಡುವಂಥ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಮುಂದಕ್ಕೆ ಜನ ಕೂತು ಒಂದು ಪ್ರಾಂಗಣವನ್ನು ನಿರ್ಮಾಣ ಮಾಡಿದರೆ ಈ ಸಂಜೆ ಹೊತ್ತು ನಮ್ಮ ಹೆಣ್ಮಕ್ಳುಗಳು ಎಲ್ಲ ಒಂದು ಬೇರೆ ಬೇರೆ ಸಾಹಿತ್ಯ ಚಟುವಟಿಕೆಗಳಿರ್ಬೋದು, ಸ್ತ್ರೀ ಶಕ್ತಿ ಸಂಘದ ಮೀಟಿಂಗ್ಗಳು ಮಾಡ್ಕೊಳ್ತಕ್ಕಂಥ ಅದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ಈ ಕಾಮಗಾರಿ ಬೇಗ ನಿರ್ವಿಘ್ನವಾಗಿ ನೆರವೇರಲಿ ಅಂತ.